ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. Gruhalakshmi Yojana 19ನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರುವಂಥ ಫಲಾನುಭವಿಗಳಿಗೆ ಬೆಳ್ಳಂ ಬೆಳಗ್ಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟು ದಿನ 19ನೇ ಕಂತಿನ ಹಣಕ್ಕೆ ಮಾತ್ರ ವೆಯ್ಟ್ ಮಾಡ್ತಾಯಿದ್ರು. ಯಾಕಂದರೆ ಏಪ್ರಿಲ್ ತಿಂಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಾಗಾಗಿ ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಇವಾಗ ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಈ ದಿನಾಂಕದಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೋಸ್ಕರ ಈ ತಿಂಗಳು ಸಂಪೂರ್ಣವಾಗಿ ವೆಯ್ಟ್ ಮಾಡಿದ್ರಿ. ಅಂದರೆ ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾಯಿದ್ರಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು. ಎರಡನೇ ವಾರದಲ್ಲಿ ಮಾಡ್ತೀವಿ, ಮೂರನೇ ವಾರದಲ್ಲಿ ಮಾಡ್ತೀವಿ, ಕೊನೆಗೆ 30ನೇ ತಾರೀಕಷ್ಟರಲ್ಲಿ ಬರುತ್ತೆ ಅಂತಲೂ ಕೂಡ ವೆಯ್ಟ್ ಮಾಡಿದ್ವಿ. ಬಟ್ ಆದರೆ ಬರಲಿಲ್ಲ. ಇವತ್ತು 30ನೇ ತಾರೀಕಿದೆ, ಬಹುಶಃ ನೋಡೋಣ ಇವತ್ತಾದರೂ ಸಂಜೆ ಏನಾದರೂ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು. ಅಂದರೆ 19ನೇ ಕಂತಿನ ಹಣನ ಬಿಡುಗಡೆ ಮಾಡಿದರು, ಕೇವಲ 1% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂತು. ಯಾಕೆ 1% ಫಲಾನುಭವಿಗಳಿಗೆ ಬಂತು ಅಂದರೆ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಆಗುತ್ತಾ ಹಣ ಬಿಡುಗಡೆ ಮಾಡಿದಾಗ ಅಂತೇಳಿ ಚೆಕ್ ಮಾಡೋದಕ್ಕೋಸ್ಕರ ಕೇವಲ 1% ಫಲಾನುಭವಿಗಳಿಗೆ ಹಣನ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಇಷ್ಟು ದಿನ ಯಾವ ಕಂತಿಗೂ ಈ ರೀತಿ ಚೆಕ್ ಮಾಡಿರಲಿಲ್ಲ, ಬಟ್ ಈ ಕಂತಿಗೆ ಮಾತ್ರನೇ ಈ ರೀತಿ ಚೆಕ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬಹುಶಃ ಇನ್ನೂ ಕೂಡ ಹಣ ಬಂದಿಲ್ಲ ಅನಿಸುತ್ತೆ ಹಣಕಾಸು ಇಲಾಖೆಯಿಂದ. ಸೊ ಹಾಗಾಗಿ ಇವರು ಈ ರೀತಿ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇವಾಗ ಮೊನ್ನೆ ಒಂದು ಬೆಳಗಾವಿನಲ್ಲಿ ಒಂದು ಅಧಿವೇಶನದಲ್ಲಿ ಅಪ್ಡೇಟನ್ನು ಕೊಟ್ಟರು, ಇನ್ನೊಂದು ವಾರದೊಳಗಾಗಿ ನಾನು 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀನಿ, ಅಂದರೆ ಪೆಂಡಿಂಗ್ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಒಂದು ಸಮಾವೇಶದಲ್ಲಿ ತಿಳಿಸಿದ್ರು. ಗೃಹಲಕ್ಷ್ಮಿ ಯೋಜನಾ ಬಗ್ಗೆನೇ ರ್ಯಾಂಡಮ್ ಆಗೇನು ತಿಳಿಸ್ಲಿಲ್ಲ ಅವರು. ನಿನ್ನೆ ಮತ್ತೆ ರ್ಯಾಂಡಮ್ ಆಗಿ ಮೀಡಿಯಾ ಮುಂದೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆನೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇವಾಗ ಏನು ಹಣ ಪೆಂಡಿಂಗ್ ಇದೆ, ಮೂರು ಕಂತಿನ ಹಣ ಪೆಂಡಿಂಗ್ ಏನಿದೆ, ಆ ಮೂರೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಈ ದಿನದೊಳಗೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವ್ಯಾವ ಕಂತು ಅಂದರೆ 18, 19, 20. ನೀವು ಕೇಳ್ಬೋದು 18ನೇ ಕಂತಿನ ಹಣ ಆಲ್ರೆಡಿ ರಿಲೀಸ್ ಆಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ಹೌದು, ರಿಲೀಸ್ ಆಗಿದೆ. ಬಟ್ ಆದರೆ ಇನ್ನೂ ಕೂಡ ತುಂಬ ಜನರಿಗೆ 18ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಹಾಗಾಗಿ ಅವರಿಗೂ ಕೂಡ 18, 19, 20 ಮೂರು ಕಂತಿನ ಹಣನೂ ಕೂಡ ಮೇ 3ನೇ ವಾರದೊಳಗಾಗಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಲೇಟೆಸ್ಟಾಗಿ ಗೃಹಲಕ್ಷ್ಮಿ ಯೋಜನಾ ಬಗ್ಗೆನೇ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಾನು ಆಲ್ರೆಡಿ CM Siddaramaiah sir ಜೊತೆನೂ ಕೂಡ ಮಾತಾಡಿದ್ದೀನಿ ಹಣ ಬಿಡುಗಡೆ ಬಗ್ಗೆ. ಆ ಪ್ರೋಸೆಸ್ಸು ಕೂಡ ನಡೀತಾ ಇದೆ. ಬಹುಶಃ ಇನ್ನೇನು ಮೇ ಮೊದಲನೇ ವಾರದಲ್ಲಿ ಒಂದು 19ನೇ ಕಂತಿ 18ನೇ ಕಂತಿನ ಹಣ, ಮೇ ಎರಡನೇ ವಾರದಲ್ಲಿ 19, ಮೇ ಮೂರನೇ ವಾರದಲ್ಲಿ 20ನೇ ಕಂತಿನ ಹಣ ಬಹುಶಃ ಈ ರೀತಿ ಬಿಡುಗಡೆ ಮಾಡ್ಬೋದು ಅನಿಸುತ್ತೆ. ಪ್ರತಿ ಸರಿನೂ ಇದೇ ರೀತಿ ಅಪ್ಡೇಟನ್ನು ಕೊಡ್ತಾರೆ, ಬಟ್ ಆದರೆ ಹಣ ಮಾತ್ರ ಕರೆಕ್ಟಾಗಿ ಹಾಕೋದಿಲ್ಲ. ಈಗ ಏನು ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ರಿಲೀಸ್ ಮಾಡ್ತೀನಿ ಅಂತ ತಿಳಿಸಿದ್ದಾರೆ, ಬಟ್ ಒಟ್ಟಿಗೆ ರಿಲೀಸ್ ಮಾಡಲ್ಲ. ಒಂದು 4-5 ದಿನ ಆದಮೇಲೆ ಒಂದು ಕಂತು, ಇನ್ನೊಂದು 4-5 ದಿನ ಆದಮೇಲೆ ಇನ್ನೊಂದು ಕಂತು, ಸೊ ಈ ರೀತಿ ಮಾಡ್ತಾರೆ ಅಷ್ಟೇ. ಒಟ್ಟಿಗೆ ಯಾವುದೇ ಕಾರಣಕ್ಕೂ ಅವರು ಮಾಡೋದಿಲ್ಲ. ಪ್ರತಿ ಸರಿನೂ ಇದೇ ರೀತಿ ಹೇಳ್ತಾರೆ, ಒಟ್ಟಿಗೆ ಮಾಡ್ತೀವಿ ಒಟ್ಟಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ.
ಬಹುಶಃ ಈಗ ಇನ್ನೇನು ನಾಳೆಯಿಂದನೇ ಮೇ ಸ್ಟಾರ್ಟ್ ಆಗುತ್ತೆ. ಮೇ ಮೊದಲನೇ ವಾರದಲ್ಲಿ 18ನೇ ಕಂತಿನ ಹಣ ಯಾರೆಲ್ಲ ಪೆಂಡಿಂಗ್ ಇದೆ ಎಲ್ಲರದ್ದು ಕ್ಲಿಯರ್ ಮಾಡ್ತಾರೆ ಅನಿಸುತ್ತೆ. ಎರಡನೇ ವಾರದಲ್ಲಿ 19ನೇ ಕಂತಿನ ಹಣ ಮಾಡ್ಬೋದು. ಮೂರನೇ ವಾರದಲ್ಲಿ 20ನೇ ಕಂತಿನ ಹಣ ವೇ ಮಾಡ್ಬೋದು, ಮಾಡೋ ಚಾನ್ಸಸ್ ಇದೆ. ಸೊ ಇದೇ ಆಗಿತ್ತು ಇವತ್ತಿನ ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ಮಾಹಿತಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.